ಹರಪನಹಳ್ಳಿ ಜಿನದನಿ ಸಾಹಿತ್ಯ ವೇದಿಕೆ ಹಾಗೂ ಪ್ರಗತಿಪರ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಲಡಾಯಿ ಪ್ರಕಾಶನದ ಇನ್ನೂರ ತೊಂಬತ್ತೊಂಬತ್ತನೇ ಕೃತಿ ಲೋಕಾರ್ಪಣೆಗೊಂಡಿದೆ. ಲೇಖಕ ಶಿವಸುಂದರ ಅವರ ಸಂವಿಧಾನ ವರ್ಸಸ್ ಸನಾತನವಾದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಹರಪನಹಳ್ಳಿ ಸಾಮರ್ಥ್ಯ ಸೌಧ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಹರಪನಹಳ್ಳಿಯ ಮಾಲತೇಶ್ ಮರೇಗೌಡರ ಅವರು ಸಂವಿಧಾನ ಪೀಠಿಕೆ ಓದುವ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಲಾಗಿದೆ. ವಿಶೇಷವಾಗಿ ಶಿಕ್ಷಕಿ ಪದ್ಮಲತಾ, ಅಂಗನವಾಡಿ ಕಾರ್ಯಕರ್ತೆ ಬಸಮ್ಮ, ಆಶಾ ಕಾರ್ಯಕರ್ತೆ ನಿರ್ಮಲಾ, ಬಿಸಿಊಟದ ಕಾರ್ಯಕರ್ತೆ ಪುಷ್ಪ, ಸಾಮಾಜಿಕ ಕಾರ್ಯಕರ್ತೆ ಮೀನಾಕ್ಷಿ ಇವರಿಂದ ಪುಸ್ತಕ ಬಿಡುಗಡೆಗೊಳಿಸಲಾಗಿದೆ. ಅಂಬೇಡ್ಕರ್ ಮತ್ತು ಸಂವಿಧಾನ ದ್ವೇಷಿ ಸಂಘಿಗಳ ಸುಳ್ಳು ಅಭಿಯಾನದ ವಾಸ್ತವ ಸತ್ಯಗಳು ಎಂಬ ಅಡಿ ಬರಹದೊಂದಿಗೆ ಲೋಕಾರ್ಪಣೆಗೊಂಡ ಸಂವಿಧಾನ ವರ್ಸಸ್ ಸನಾತನವಾದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪುಸ್ತಕ ಕುರಿತು ಪುಸ್ತಕದ ಲೇಖಕರು ಮತ್ತು ಚಿಂತಕರು ಆದ ಶಿವಸುಂದರ ಅವರು ಹಾಗೂ ಪ್ರಗತಿಪರ ಚಿಂತಕರು ಆದ ಸುಧೀರ್ ಕುಮಾರ್ ಮುರೋಳ್ಳಿ ಅವರು ಮಾತನಾಡಿ ಹಲವು ವಿಚಾರಗಳ ಕುರಿತು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಅದೇ ರೀತಿ ಬಹಳ ವಿಶಿಷ್ಟವಾಗಿ ಮತ್ತು ಅರ್ಥಪೂರ್ಣವಾಗಿ ಈ ಪುಸ್ತಕವನ್ನು ಬಿಡುಗಡೆ ಮಾಡಿದ್ರು. ಇವತ್ತು ಸಂವಿಧಾನವನ್ನು ಉಳಿಸಕ್ಕೆ ಸಾಧ್ಯ ಇರುವಂಥದ್ದು ತಾಯಿ ಮನಸ್ಸಿನಲ್ಲಿರುವಂಥವ್ರು ಮಾತ್ರ. ಇವತ್ತು ರಾಜಕಾರಣಕ್ಕೆ ಆ ತಾಯಿಯ ಅಂತಃಕರಣ ಬೇಕಿದೆ. ತಾಯಿ ಅಂದ ತಕ್ಷಣ ಹೆಣ್ಣೆ ಆಗ್ಬೇಕು ಅಂತನೂ ಏನಿಲ್ಲ. ಹೆಣ್ಣು ಸಹಜವಾಗಿ ತಾಯಿ, ಗಂಡಸರು ಕೂಡ ತಾಯಿ ಆದಾಗ, ನಿನ್ನೆ ವ್ಯಾಲೆಂಟೈನ್ಸ್ ಡೇ ನಾನೊಂದು ಬರದೆ, ಅದಕ್ಕೆ ನಾವೆಲ್ಲರೂ ತಾಯಂದ್ರಾಗಬೇಕು, ಗಂಡಸರು ಕೂಡ ಅರ್ಧನಾರೀಶ್ವರರಾಗಬೇಕು, ಅವಾಗ ಈ ದೇಶ ಉಳಿಯುತ್ತೆ. ಆ ಥರ ಅರ್ಥಪೂರ್ಣವಾಗಿ ಬಿಡುಗಡೆ ಮಾಡಿದಂಥ, ಆಯೋಜಿಸಿದಂಥ ಅಕ್ಕಂದ್ರೆ, ಇದು ಪಕ್ಷಗಳ ನಡುವಿನ ಸಂಘರ್ಷ ಅಲ್ಲ. ಮೋದಿ ಇರುವುದು ಸಂಸತ್ತಿನಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಮೋದಿ ಇರೋದು ಸಂಸತ್ತಿನಲ್ಲ, ನಮ್ಮ ಮನೆಯಲ್ಲಿದ್ದಾನೆ ಮೋದಿ, ನಮ್ಮ ಮಕ್ಕಳಲ್ಲಿದ್ದಾರೆ, ನಮ್ಮ ಅಣ್ತಮ್ಮಂದ್ರಲ್ಲಿದ್ದಾರೆ, ನಮ್ಮ ಸುಮಾರು ಜನ ಸ್ನೇಹಿತರಿರ್ತಾರೆ. ಸರ್ ನನ್ನ ಫ್ಯಾಮಿಲಿ ಗ್ರೂಪ್ ಅಲ್ಲಿ ಇರಕ್ಕಾಗಲ್ಲ ಸರ್, ಹೊರಗಡೆ ಬಂದ್ಬಿಡ್ತೀನಿ. ನಮ್ಮೆಲ್ಲರ ಕತೆ ಅದೇ ಇರ್ಬೋದು. ಮೋದಿ ಮನೆ ಮನೆಯಲ್ಲಿ ಹಿಂದುತ್ವ, ಯಾಕಂತಂದ್ರೆ ಬಲಿಷ್ಠರು ದುರ್ಬಲರನ್ನ ಬಹಳ ಸುಲಭವಾಗಿ ಹತ್ತಿಕ್ಕಿ ಸುಲಿಬೇಕು ಅನ್ನೋ ಒಬ್ಬ ಸ್ವಾರ್ಥ ನಮ್ಮೊಳಗಡೆ ಇರುತ್ತೆ. ನಮ್ಮೊಳಗಡೆ ಒಬ್ಬ ಒಬ್ಬ ಕುವೆಂಪನೂ ಇರ್ತಾನೆ, ಒಬ್ಬ ಮೋದಿನೂ ಇರ್ತಾನೆ, ನಮ್ಮಲ್ಲೊಬ್ಬ ಹಿಟ್ಲರು ಇರ್ತಾನೆ, ನಮ್ಮಲ್ಲೊಬ್ಬ ಬಸವಣ್ಣನೂ ಇರ್ತಾನೆ. ಅವ್ರೇನ್ ಮಾಡ್ತಿದ್ದಾರೆ, ನಮ್ಮೆಲ್ಲರಲ್ಲೂ ಇರುವಂತಹ ಹಿಟ್ಲರ್ಗಳನ್ನ, ನಮ್ಮೆಲ್ಲರಲ್ಲೂ ಇರಬಹುದಾದಂತಹ ಸ್ವಾರ್ಥವನ್ನ ಅವರು ಕಟ್ತಾ ಇದ್ದಾರೆ. ನಾವು ಅದಕ್ಕೆ ಪ್ರತಿಯಾಗಿ ನಮ್ಮೆಲ್ಲರಲ್ಲೂ ಇರುವ ಕುವೆಂಪು, ಬಸವಣ್ಣ, ಅಂಬೇಡ್ಕರ್ ಇವರುಗಳನ್ನ ಕಟ್ಟಬೇಕಾಗಿದೆ. ಆದ್ದರಿಂದ ಇದೊಂದು ಸುದೀರ್ಘ ಸಮರ. ಆ ಸಮರಕ್ಕೆ ಕೇವಲ ಆವೇಶವನ್ನು ಸಾಲದು, ವಿಚಾರಗಳ ತುಂಬಾ ಅಗತ್ಯ ಇದೆ. ಆ ನಿಟ್ಟಿನಲ್ಲಿ ಇದೊಂದು ಸಣ್ಣ ಕಿರುಪುಸ್ತಕ.
ಯುವಕರಿಗೆ ಸಂವಿಧಾನ ನಮ್ಮನ್ನು ಬಿಗ್ ಬಾಸ್ ಮಾಡುತ್ತೆ ಅಂತ ನಂಬಿಕೆ ಅವರಿಗೆ ಇಲ್ಲ.
ಅವರಿಗೆ ಬೇರೆ ಬೇರೆಯವರೆಲ್ಲ ನಮ್ಮನ್ನ ಬಿಗ್ ಬಾಸ್ ಮಾಡುತ್ತೆ ಅನ್ನುವಂತ ಭರವಸೆಯನ್ನು ನಮ್ಮ ಮಾಧ್ಯಮಗಳು ಕೊಡ್ತಾ ಇರೋದ್ರಿಂದ ಯುವಕರು ಸಹಜವಾಗಿ ಅದು ಹರಪನಹಳ್ಳಿ ಹೊರತಲ್ಲ, ನನ್ನೂರು ಹೊರತಲ್ಲ, ಬೆಂಗಳೂರು ಡೆಲ್ಲಿಯೂ ಹೊರತಲ್ಲ, ಆ ರೀತಿಯಾದಂಥ ಯುವಕರು ಇಲ್ಲೂ ಇದ್ದಾರೆ. ಆದ್ರೆ ಇಷ್ಟೊಂದು ಸಂಖ್ಯೆಯ ತಾಯಂದ್ರು ಬಂದಿದ್ದಾರೆ, ಹಿರಿಯರು ಬಂದಿದ್ದಾರೆ. ನಮ್ಮ ಎಲಿಗಾರ್ ಅವರು ಹೇಳಿದ ಹಾಗೆ ಇದು ಮನೆಗೆ ಹೋದ್ರೆ ಆ ಮಗುವಿನ ಕೈಗೆ ಪುಸ್ತಕದ ಅಕ್ಷರದ ಸ್ಪರ್ಶ ಆದ್ರೆ ಆ ಮಗುವಿನಲ್ಲಿ ಒಂದು ಹೊಸ ವಿವೇಕದ ಬೆಳಕು ಬಿತ್ತಲಿಕ್ಕೆ ಈ ಪುಸ್ತಕ ಸಹಾಯ ಮಾಡ್ತದೆ ಅನ್ನುವಂಥ ವಿಶ್ವಾಸವನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ನಾನು ಒಂದು ರಾಜಕೀಯ ಪಕ್ಷದ ಹಿನ್ನೆಲೆ ಇರುತ್ತೆ, ಆಂಜನಪ್ಪನವರಿಗೆ ಒಂದಿರುತ್ತೆ, ಎಲ್ಲರಿಗೂ ಇರುತ್ತೆ. ನಮ್ಗೆಲ್ಲರಿಗೂ ಸಹಿತ ಇತಿಹಾಸದ ದೃಷ್ಟಿಯಲ್ಲಿ ನಾವು ಕೈಗೊಂಡಿರುವ ಕಾರ್ಯಗಳು ಇದು ಸರಿಯಾದದ್ದು ಅಂತ ಹೇಳ್ತಾ ಹೋಗೋದು ಈ ಸರಿ ಚುನಾವಣೆಯ ಮಹತ್ವ. ಎಲ್ಲ ಚುನಾವಣೆಗಳಲ್ಲಿ ಕತೆ ಏನಂದ್ರೆ, ಮುಂದೇನ್ ಮಾಡ್ತೀಯ ತಮ್ಮ ಅಂತಂದ್ರೆ ಹಿಂದೆ ನಾನು ಹಿಂಗೆ ಮಾಡಿದ್ದೆ ಅಂತ, ಮುಂದೇನ್ ಮಾಡ್ತೀಯ ಹೇಳೋಂತ ಯಾರು ಭಯಪಡೋದಿಲ್ಲ. ಎಷ್ಟು ಜನ ಸೂರು ಕಟ್ಟಿಸ್ಕೊಡ್ತೀಯ, ನಮ್ಮ ಊರಿಗೆ ನೀರು ತಂದು ಕೊಡ್ತೀಯ, ಒಣಭೂಮಿ ನೀರಾವರಿ ಮಾಡ್ತೀಯ, ಯಾರು ಭಾಷಣ ಮಾಡಲ್ಲ. ಹಿಂದೆ ನಾವು ಹೀಗಿದ್ವಿ, ಮುಂದೇನು ಮುಂದೆ ನಿಮ್ಗೆ ಗೊತ್ತಾಗತ್ತೆ, ನಾವು ನೂರು ಕೋಟಿಗೆ ಇರ್ತೀವ, ನೂರೈವತ್ತು ಕೋಟಿಗೆ ಇರ್ತೀವ, ಅದು ಅವರವ್ರ ಚರ್ಚೆಗಳು. ಅಂತ ಹೊತ್ತಿನಲ್ಲಿ ಈ ಪುಸ್ತಕ ಸಂವಿಧಾನವನ್ನ ರಚನೆ ಮಾಡೋ ಸಂದರ್ಭದಲ್ಲಿ ಅಂಬೇಡ್ಕರ್ ಎದುರಿಸಿದ ಸವಾಲುಗಳೇನು, ಅಂಬೇಡ್ಕರ್ ಕೊಟ್ಟ ಸಂವಿಧಾನವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಅದೇ ರೀತಿಯಾಗಿ ನಾವು ಸ್ವೀಕಾರ ಮಾಡಿದ್ವೋ ಅಥವಾ ಅದನ್ನ ಚರ್ಚೆಗೆ ಒಳಪಡಿಸಿದ್ವೋ, ಅಥವಾ ಸಂವಿಧಾನ ಅನ್ನೋದು ಈಗೆಲ್ಲ ಶುರುವಾಗ್ಬಿಟ್ಟಿದೆ ಚರ್ಚೆ. ಶಿವಸುಂದರ್ ಅವರೇ, ಸಂವಿಧಾನಕ್ಕೆ ಆ ರಾಯ ಬರ್ದ, ಈ ಅಯ್ಯ ಬರ್ದ, ಇವೆಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇದು ಆ ಎಲ್ಲ ಚರ್ಚೆಗಳನ್ನ ಹೊಡೆದಾಕ್ತಾ ಈ ಒಂದು ಪುಟ್ಟ ಕೃತಿ ನಮ್ಮ ಎದುರುಗಡೆ ಒಂದು ವಿಷ್ಟು ವಿಶಿಷ್ಟವಾದ, ಜಗತ್ತೇ ಗೌರವಿಸಬಹುದಾದ, ಜಗತ್ತಿನ ಅತಿದೊಡ್ಡ ಸಂವಿಧಾನ, ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದ ಈಗಲೂ ಸಹಿತ ನಮ್ಮ ಸಂವಿಧಾನವನ್ನು ಸಾರಾಸಗಟಾಗಿ ಬದಲಾಯಿಸಿದ್ದೇವೆ ಅಂತೇಳಿ ಎಪ್ಪತ್ತೈದು ವರ್ಷಗಳಲ್ಲಿ ಹೇಳಲಿಕ್ಕೆ ಆಗದ ರೀತಿಯಲ್ಲಿ ಕಟ್ಟಿಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದ ಪುಟ್ಟ ಕಥೆಯನ್ನು.
ಇನ್ನು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ M V Anjanappa, Basavaraj Sangappanavar, Basavaraj Sulibavi, D Ramanamali, C Gangadhara, Shekhar Nayak ಹಾಗೂ ಅನೇಕ ಲೇಖಕರು, ಚಿಂತಕರು, ಸಾರ್ವಜನಿಕರು ಸೇರಿ ಅನೇಕರು ಉಪಸ್ಥಿತರಿದ್ದರು.